ಚಿಕನ್ ತರ್ತೀನಿ, ಬಿರಿಯಾನಿ ಮಾಡ್ತೀಯಾ?
ಹ್ಞೂ, ಮಾಡ್ಕೊಡ್ತೀನಿ.
ಇದೇನೇ ಬಿರಿಯಾನಿ ಇಷ್ಟು ಸಖತ್ತಾಗಿ ಬಂದಿದೆ, ಏನೇನು ಹಾಕ್ತೆ?
ಏನು ಹಾಕಿದ್ದೀನಿ ಅಂತ ನಾ ಹೇಳ್ತಾ ಹೋಗ್ತೀನಿ, ನೀನು ನೋಡ್ತಾ ಇರು.
ಹ್ಞೂ ಸರಿ ಹೇಳಪ್ಪ.
ಒಂದು ಪ್ಲೇಟಲ್ಲಿ ಈರುಳ್ಳಿ, ಟೊಮೊಟೊ, ಮೂರು ಮೆಣಸಿನ್ಕಾಯಿ, ಪಲಾವ್ ಎಲೆ, ಬೇ ಲೀಫು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಚಿಕನ್ ರೆಡಿ ಇದೆ. ಮತ್ತು ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪಿನ ಕಾಳು, ಪೆಪ್ಪರ್ ಪೌಡರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಫ್ಯಾಟಿ ಚಿಕನ್ನ ಸಣ್ಣ ಸಣ್ಣ ಕಟ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದ್ಸಲ ಎಣ್ಣೆಗೆ ಮತ್ತು ತುಪ್ಪಕ್ಕೆ ಇದಾಗಬೇಕು. ನೆಕ್ಸ್ಟ್ ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪಿನ ಕಾಳು ಮತ್ತು ಪೆಪ್ಪರ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಬೇ ಲೀಫ್ ಹಾಕಿ ಮತ್ತು ಪಲಾವ್ ಎಲೆ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಆನಿಯನ್ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು.
ಹಾಂ, ಮತ್ತೆ ಮಿಕ್ಸ್ ಮಾಡಬೇಕಾ?
ಹಾಂ, ಮತ್ತೆ ಮತ್ತೆ ಮಿಕ್ಸ್ ಮಾಡಿದ್ರೇ ಟೇಸ್ಟು. ಮತ್ತು ಅದಕ್ಕೆ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು.
ಏನೇ ಬರೀ ಮಿಕ್ಸ್ ಮಿಕ್ಸ್ ಅಂತಿದ್ಯಾ? ಹೊಟ್ಟೆ ಒಳಗೆ ಮಿಕ್ಸ್ ಆದರೆ ಸಾಕಾಗಲ್ವಾ?
ಫಸ್ಟ್ ನೀ ಹೇಳೋದು ಕೇಳಪ್ಪ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡು ಮಾಡು ಮಾಡು, ನನಗೂ ಗೊತ್ತು ಏನು ಮಿಕ್ಸ್ ಮಾಡ್ತೀಯ ಅಂತ.
ನೋಡು. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅರಿಶಿನ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೊಬೇಕು. ಮತ್ತು ಮಸಾಲೆ ಪೌಡರ್ ಹಾಕ್ಕೊಬೇಕು. ಬಿರಿಯಾನಿ ಪೌಡರ್ಗಿಂತನೂ ಮಸಾಲ, ಚಿಕನ್ ಮಸಾಲ ಪೌಡರ್ ತುಂಬ ಚೆನ್ನಾಗಿರುತ್ತೆ. ನಾನು ಆಚೆ ತೊಗೊಂಡಿದ್ದೀನಿ, ನಿಮಗೆ ಬೇರೆ ಯಾವುದಾದ್ರು ಕಂಫರ್ಟಬಲ್ ಆಗುತ್ತೆ ಅದನ್ನು ಟ್ರೈ ಮಾಡ್ಬೋದು. ಇದು ಹಾಕೊಂಡ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಆವಾಗಲೇ ತೊಳೆದಿಟ್ಟಿರೋ ಚಿಕನನ್ನು ಹಾಕ್ಕೋತಾ ಇದ್ದೀನಿ. ಚಿಕನ್ನ ನೀಟಾಗಿ ತೊಳ್ಕೊಂಡಿದ್ದೀನಿ, ಹಾಕಿ ಮತ್ತೆ ಮಿಕ್ಸ್ ಮಾಡ್ತಿದ್ದೀನಿ. ಆವಾಗಲೇ ಖಾರದ ಪುಡಿ, ಉಪ್ಪು ಎಲ್ಲ ಯಾಕೆ ಹಾಕಿದೆ ಅಂತಂದರೆ ಚಿಕನಿಗೆ ಸ್ವಲ್ಪ ಚೆನ್ನಾಗಿ ಹಿಡೀಲಿ ಮಸಾಲೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ನಾನು ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಮೂರು ಲೋಟ ನೀರು ತೊಗೊಂಡಿದ್ದೀನಿ. ಲಿಡ್ ಓಪನ್ ಮಾಡಿ ನೋಡಿದ್ದೀನಿ, ಚಿಕನ್ ಬೇಯ್ತಾ ಇದೆ. ಅಂದರೆ ಫುಲ್ ಬೇಯಬಾರ್ದು, ಅರ್ಧಂಬರ್ಧ ಬೆಂದಿದ್ರೆ ಸಾಕು. ಇವಾಗ ನಾನು ಆವಾಗಲೇ ತೋರಿಸ್ದಂಗೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಮನೇಲಿ ಅಕ್ಕಿ ಲೋಟ ಯಾವ್ದು ಯೂಸ್ ಮಾಡ್ತೀರೋ ಅದರಲ್ಲೇ ಯೂಸ್ ಮಾಡ್ಕೊಬೋದು. ನಾನು ಒಂದೂವರೆ ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದು ಇವಾಗ ಕ್ಲೀನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದಮೇಲೆ ಅದಕ್ಕೆ ನಾನು ಇಟ್ಕೊಂಡಿರೋದು ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಯಾವುದು ನೀವು ಅಕ್ಕಿ ತೊಗೋತೀರಾ, ಒಂದು ಲೋಟ ಆದರೆ ಎರಡು ಲೋಟ ನೀರು, ಒಂದೂವರೆ ಲೋಟ ಆಗಿರೋದಕ್ಕೆ ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಆದಮೇಲೆ ಮತ್ತೆ ಉಪ್ಪು ಹಾಕ್ಕೊಬೇಕು, ಯಾಕಂದರೆ ನಾವು ಅವಾಗ ಚಿಕನಿಗೆ ಉಪ್ಪು ಹಿಡೀಲಿ ಅಂತ ಹಾಕ್ಕೊಂಡಿರ್ತೀವಿ. ನಿಂಬೆಹಣ್ಣಿನ ರಸನ ಡೈರೆಕ್ಟಾಗಿ ಹಾಕೋಕ್ಕಿಂತ ಸೌಂಟಲ್ಲಿ ಹಾಕ್ಕೊಂಡು ಈ ಥರ ಬೀಜನ ಸಪ್ರೇಟ್ ಮಾಡಿ ಹಾಕೋದ್ರಿಂದ ಈಸಿ ಆಗುತ್ತೆ ಕೆಲಸ. ಇವಾಗ ನಾನು ನಿಂಬೆಹಣ್ಣಿನ ರಸನೂ ಫೈನಲ್ಲಾಗಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡಿ ಉಪ್ಪು ಕರೆಕ್ಟ್ ಇದೆಯಾ ಅಂತ ಒಂದು ಸಲ ಟೇಸ್ಟ್ ನೋಡಿಕೊಂಡು ಮುಚ್ಚಳ ಕ್ಲೋಸ್ ಮಾಡಿ ಮೂರು ವಿಷಲ್ ಆಗೋಕ್ಕೆ ಬಿಟ್ಟರೆ ಆಯಿತು. ಮೂರು ವಿಷಲ್ ಆದಮೇಲೆ ಎತ್ತಿ ನೋಡೋಣ ಬನ್ನಿ ಯಜಮಾನ್ರೇ. ನೋಡಿ ಹೆಂಗಾಗಿದೆ ಚಿಕನ್ ಬಿರಿಯಾನಿ, ನೋಡಿ ಯಾವ ಥರ ಬಂದಿದೆ ಅಲ್ಲ ಟೆಕ್ಸ್ಚರು. ತಿಂದು ನೋಡಿ ಕಳ್ದೋಗ್ಬಿಡ್ತೀರ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ, ಕಂಡೆ ಚಂದ್ರ ತಂದ.